ಹಾಯ್ ಹಲೋ ಸ್ನೇಹಿತರೆ, welcome back to my channel. Tirumala ತಿರುಪತಿಯ ಗರ್ಭಗುಡಿಯ ಗೋಡೆಯ ಮೇಲೆ ಈ ಒಂದು ಅದ್ಭುತವಾದ ಮಂತ್ರವನ್ನು ಬರೆಯಲಾಗಿದೆ. ಈ ಮಂತ್ರವನ್ನು ಪಠಿಸೋದ್ರಿಂದ ಐಶ್ವರ್ಯ, ಸಂಪತ್ತು, ಸಮೃದ್ಧಿ, ಧನಾಗಮನ ಕೂಡ ಆಗತ್ತೆ. ಇನ್ನು ತಿರುಪತಿ ಗರ್ಭಗುಡಿ ಗೋಡೆಯ ಮೇಲೆ ಬರೆದಿರುವ ಆ ಮಹಾಮಂತ್ರ ಯಾವುದು, ಆ ಮಂತ್ರವನ್ನು ಪಠಿಸೋದ್ರಿಂದ ಯಾವೆಲ್ಲ ಪ್ರಯೋಜನಗಳಾಗತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ತಿರುಪತಿ ತಿಮ್ಮಪ್ಪ ಯಾರಿಗೆ ಗೊತ್ತಿಲ್ಲ? ನಮ್ಮ ಶ್ರೀಮಂತ ದೇವರು ಅಂದರೂ ಕೂಡ ತಿರುಪತಿ ತಿಮ್ಮಪ್ಪನೇ. ಎಲ್ಲರೂ ಒಂದಲ್ಲ ಒಂದು ಸಾರಿ ನಾವು ತಿರುಪತಿಗೆ ಹೋಗೇ ಇರ್ತೀರಿ. ಕೆಲವಾರು ಜನ ತಿಂಗಳಿಗೆ ಒಂದು ಸರಿ ಹೋಗುತ್ತಾರೆ, ವರ್ಷಕ್ಕೊಂದು ಸರಿ ಹೋಗ್ತಾರೆ, 6 ತಿಂಗಳಿಗೆ 3 ತಿಂಗಳಿಗೆ ಒಂದು ಸರಿ ಹೋಗೋರು ಇದ್ದಾರೆ. ಆದರೆ ತಿಮ್ಮಪ್ಪನ ದರ್ಶನವಂತೂ ಎಲ್ಲರೂ ಮಾಡಿರ್ತೀರಿ. ಆ ತಿಮ್ಮಪ್ಪನ ದರ್ಶನ ಮಾಡಿ ಈಚೆ ಬಂದಲ್ಲಿ ಗೋಡೆಯ ಮೇಲೆ ಸುಮಾರು ಮಂತ್ರಗಳನ್ನು ಬರೆದಿರ್ತಾರೆ. ಆ ಮಂತ್ರಗಳಲ್ಲಿ ಇದು ಒಂದು ಕೂಡ ಅದ್ಭುತವಾದ ಮಂತ್ರ ಅಂತಲೇ ಹೇಳ್ಬೋದು. ಈ ಮಂತ್ರವನ್ನು ಪಠಿಸೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರೀನಿವಾಸ ಸ್ವಾಮಿ ಎಂದರೆ ತಿರುಪತಿಯ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡೋದ್ರಿಂದ ಪಾಪಗಳು ಕಳೀತವೆ, ದಾರಿದ್ರ್ಯವು ದೂರವಾಗಿ ಶ್ರೀಮಂತಿಕೆ ಅನ್ನೋದು ಪ್ರಾಪ್ತಿ ಆಗತ್ತೆ. ನಾವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಶುಭ ಫಲಗಳು ಅನ್ನೋದು ದೊರೆಯುತ್ತೆ. ಇನ್ನು ಕೈಗೆತ್ತಿಕೊಂಡ ಕೆಲಸಗಳಲ್ಲಿ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ತವೆ ಎನ್ನೋ ನಂಬಿಕೆ ಕೂಡ ಇದೆ. ಈ ಕಾರಣಕ್ಕಾಗಿ ಲಕ್ಷಾಂತರ ಭಕ್ತರು ಪ್ರತಿ ವರ್ಷ ತಿಮ್ಮಪ್ಪ ಸ್ವಾಮಿಯ ದರ್ಶನ ಮಾಡಲು ತಿರುಪತಿಗೆ ಹೋಗ್ತಾರೆ. ಪ್ರತಿಯೊಂದು ಕೆಲಸವನ್ನು ಪ್ರಾರಂಭಿಸುವ ಮುನ್ನ ಕೂಡ ತಿಮ್ಮಪ್ಪನ ದರ್ಶನ ಮಾಡೋದ್ರಿಂದ ಕೆಲಸಗಳು ನಿರ್ವಿಘ್ನವಾಗಿ ಲಾಭವನ್ನು ತಂದುಕೊಡುತ್ತೆ ಅಂತ ಕೂಡ ಹೇಳಲಾಗತ್ತೆ. ನೀವು ತಿರುಪತಿ ಸನ್ನಿಧಾನಕ್ಕೆ ಭೇಟಿ ನೀಡಿದಾಗ ಅಥವಾ ಈಗಾಗಲೇ ನೀವು ತಿರುಪತಿ ತಿಮ್ಮಪ್ಪನವನ್ನು ಭೇಟಿ ನೀಡಿದಲ್ಲಿ ಅಲ್ಲಿನ ಗರ್ಭಗುಡಿಯ ಮೇಲೆ ಒಂದು ವಿಶೇಷವಾದ ಮಂತ್ರವನ್ನು ಬರೆದಿರುವುದನ್ನು ನೋಡಬಹುದು. ಇದು ವಿಶೇಷ ಮಂತ್ರವಲ್ಲ, ಅತ್ಯಂತ ಪರಿಣಾಮಕಾರಿ ಹಾಗೂ ಫಲಕಾರಿ ಮಂತ್ರ ಕೂಡ ಆಗಿದೆ. ಈ ಮಂತ್ರವನ್ನು ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರ ಅಂತ ಕೂಡ ಕರೀತೀರಿ. ಈ ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರವನ್ನು ಪಠಿಸೋದ್ರಿಂದ ಯಾವೆಲ್ಲ ಪ್ರಯೋಜನಗಳಾಗತ್ತೆ, ಪಠಿಸುವ ವಿಧಾನ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರ ಪಠಿಸುವುದರಿಂದ ಯಾವೆಲ್ಲ ಪ್ರಯೋಜನಗಳಿದೆ ಅನ್ನೋದಾದರೆ, ಈ ಮಂತ್ರವನ್ನು ಪಠಿಸೋದ್ರಿಂದ ವ್ಯಕ್ತಿಯು ಸಂಪತ್ತು ಸಮೃದ್ಧಿಯನ್ನು ಪಡಿತಾನೆ. ಇನ್ನು ಸಾಕ್ಷಾತ್ ಮಹಾಲಕ್ಷ್ಮಿನೇ ವಿಷ್ಣುವಿನೊಂದಿಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ನಿಮ್ಮ ಎಲ್ಲ ಹಣದ ಸಮಸ್ಯೆಗಳು ದೂರವಾಗಿ ಅಪಾರ ಧನಾಗಮನ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಧನ ಸಂಪತ್ತು ಮಾತ್ರವಲ್ಲ, ನಿಮ್ಮ ಜೀವನದಲ್ಲಿ ಶುಭ ಯೋಗಗಳು ಕೂಡ ರೂಪುಗೊಳ್ತಾ ಇದೆ. ಇನ್ನು ಉದ್ಯೋಗದಲ್ಲಾಗಿರ್ಬೋದು ಅಥವಾ ವಿದ್ಯೆಯಲ್ಲಾಗಿರ್ಬೋದು, ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕೂಡ ಸಾಧಿಸ್ತೀರಿ. ಇನ್ನು ತುಂಬ ಸಾಲದ ಸಮಸ್ಯೆಯಿಂದ ಯಾರೆಲ್ಲ ಬಳಲ್ತಾ ಇದ್ದೀರಾ ನೋಡಿ, ಆ ಸಾಲದ ಸಮಸ್ಯೆಗಳು ಕೂಡ ದೂರ ಆಗತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಎಂಥದ್ದೇ ಸಮಸ್ಯೆಗಳಿದ್ರು ಎಲ್ಲ ಸಮಸ್ಯೆಗಳು ಮುಕ್ತಿಗೊಳ್ಳುತ್ತೆ. ಈ ಮಹಾಮಂತ್ರವು ಅತ್ಯಂತ ಶಕ್ತಿಯುತವಾದ ಮಂತ್ರವಾಗಿದ್ದು, ಈ ಮಂತ್ರವನ್ನು ಪ್ರಯೋಜನಗಳನ್ನು ಪಡೆದುಕೊಳ್ಳಲು ಬಯಸೋರಾದರೆ ಅದನ್ನು ನೀವು ಪಠಿಸುವ ವಿಧಿ ವಿಧಾನಗಳನ್ನು ಗಮನದಲ್ಲಿಟ್ಕೊಂಡು ನಿಯಮಾನುಸಾರ ಪಠಿಸಬೇಕಾಗತ್ತೆ.
ಆಗ ಮಾತ್ರ ಈ ಮಂತ್ರ ನಿಮಗೆ ಫಲವನ್ನು ಕರುಣಿಸುತ್ತೆ. ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರವನ್ನು ಪಠಿಸುವ ಮೊದಲು ನಾವು ಯಾವ ರೀತಿಯಾಗಿ ದೇವರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವು ಸ್ನಾನವನ್ನು ಮಾಡಿ, ಈ ದಿನ ತಲೆಗೆ ಸ್ನಾನವನ್ನು ಮಾಡಬೇಕಾಗತ್ತೆ. ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಗಳನ್ನು ಧರಿಸ್ಕೊಬೇಕು. ನಂತರ ದೇವ್ರ ಮನೆಯನ್ನು ನೀವು ಮೊದಲು ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಇನ್ನು ದೇವರ ಪೂಜೆಗೂ ಮುನ್ನ ನೀವು ದೈಹಿಕ ಶುದ್ಧಿಯನ್ನು ಕೂಡ ಮಾಡ್ಕೊಳ್ಬೇಕು. ಪೂಜೆ ಮಾಡುವ ಸ್ಥಳವನ್ನು ಶುದ್ಧೀಕರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಶ್ರೀನಿವಾಸ ಸ್ವಾಮಿಯ ಫೋಟೋ ಇತ್ತು ಅಂದರೆ ಶ್ರೀನಿವಾಸ ಸ್ವಾಮಿಯ ಫೋಟೋಗೆ ಈ ದಿನ ತುಳಸಿ ಮಾಲೆಯನ್ನು ಹಾಕಿ ಮಾಲೆಯನ್ನು ಅರ್ಪಣೆ ಮಾಡಿ ಸಿಹಿ ತಿಂಡಿಯನ್ನು, ಸಿಹಿ ಭಕ್ಷ್ಯವನ್ನು ನೀವು ಈ ದಿನ ಶ್ರೀನಿವಾಸ ಸ್ವಾಮಿಗೆ ಅರ್ಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಈ ದಿನ 2 ತುಪ್ಪದ ದೀಪಗಳನ್ನು ಹಚ್ಚಿ ಅಥವಾ ಅಕ್ಕಿ ಹಿಟ್ಟಿನ ದೀಪಗಳನ್ನು ಕೂಡ ಶ್ರೀನಿವಾಸ ಸ್ವಾಮಿಗೆ ಅಕ್ಕಿ ಹಿಟ್ಟಿನ ದೀಪ ಅಂದರೆ ತುಂಬ ಪ್ರೀತಿ. ಹಾಗಾಗಿ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬಾಳೆಹಣ್ಣು, ಬೆಲ್ಲ, ಹಾಗೆಯೇ ತುಪ್ಪ, ಹಾಲನ್ನು ಹಾಕಿ ನೀವು ಅಕ್ಕಿ ಹಿಟ್ಟಿನಿಂದ ನೀವು ದೀಪವನ್ನು ಮಾಡಿ ಅದಕ್ಕೆ ತುಪ್ಪ ಹಾಕಿ ಆ ದೀಪವನ್ನು ಬೆಳಗಿದ್ರೂ ಕೂಡ ತುಂಬಾ ಒಳ್ಳೆಯದು. ಇನ್ನು ಈ ಮಹಾಮಂತ್ರವನ್ನು ಯಾರು ಪಠಿಸ್ಬೇಕು ಅನ್ನೋದಾದರೆ ಮನೆಯಲ್ಲಿ ನಮ್ಮ ಹಿರಿಯರು, ಯಜಮಾನರು ಇದ್ದರೆ ಅವರು ಕೂಡ ಪಠಿಸಿದ್ರೆ ತುಂಬಾ ಉತ್ತಮ. ಇದನ್ನು ಸ್ತ್ರೀಯರು ಪಠಿಸ್ಬೋದು ಅಥವಾ ಪುರುಷರು ಪಠಿಸ್ಬೋದು, ಯಾರು ಬೇಕಾದರೂ ಪಠಿಸ್ಬೋದು. ಭಕ್ತಿ ಶ್ರದ್ಧೆಯಿಂದ ನೀವು ಪೂಜೆ ಆದ ನಂತರನೇ ಈ ಮಹಾಮಂತ್ರವನ್ನು ಪಠಿಸ್ಬೇಕಾಗತ್ತೆ. ಶ್ರೀನಿವಾಸ ಐಶ್ವರ್ಯ ಮಹಾಮಂತ್ರವನ್ನು ಪಠಿಸೋ ಮೊದಲು ನೀವು ಸಂಕಲ್ಪವನ್ನು ಮಾಡ್ಕೊಬೇಕು. ಅಂದರೆ ನೀವು ಯಾವ ಉದ್ದೇಶಕ್ಕೋಸ್ಕರ ನೀವು ಈ ಮಂತ್ರವನ್ನು ಪಠಿಸ್ತಾ ಇದ್ದೀರಿ, ಎಷ್ಟು ಸಲ ಪಠಿಸ್ತೀರಿ, ಎಷ್ಟು ದಿನಗಳ ಕಾಲ ಈ ಮಂತ್ರವನ್ನು ಪಠಿಸ್ತೀರಿ ಅಂತ ನೀವು ಮೊದಲೇ ಸಂಕಲ್ಪವನ್ನು ಮಾಡ್ಕೊಬೇಕು. ಅಂದರೆ ಈಗ ಮದುವೆ ಆಗ್ತಾ ಇರಲ್ಲ, ಒಂದು ವರ್ಷದೊಳಗಡೆ ಮದುವೆ ಆದರೆ ನಾನು ಇಷ್ಟು ಸಾರಿ ನಾನು ಸಂಕಲ್ಪವನ್ನು ಮಾಡಿಕೊಂಡು ನಾನು ಈ ಮಂತ್ರವನ್ನು ಪಠಿಸ್ತೀನಿ. ಅಂದರೆ ನಾನು ಬರೀ ಸಾಟರ್ಡೆ ಸಾಟರ್ಡೆ ಮಾತ್ರ ಈ ಮಂತ್ರವನ್ನು ಪಠಿಸ್ತೀನಿ, ಅಥವಾ ಏಕಾದಶಿ ದಿನ ಮಾತ್ರ ಈ ಮಂತ್ರವನ್ನು ಪಠಿಸ್ತೀನಿ, ಅಥವಾ 21 ದಿನಗಳ ಕಾಲ ಡೈಲಿ ಈ ಮಂತ್ರವನ್ನು ಪಠಿಸ್ತೀನಿ ಅನ್ನೋದಾಗಲಿ, ಅಥವಾ ದಿನಕ್ಕೆ 108 ಸಾರಿ ಈ ಮಂತ್ರವನ್ನು ಪಠಿಸ್ತೀನಿ, ಅಥವಾ 21 ಸಾರಿ ಈ ಮಂತ್ರವನ್ನು ಪಠಿಸ್ತೀನಿ. ಈ ರೀತಿಯಾಗಿ ನೀವು ಮೊದಲು ಸಂಕಲ್ಪವನ್ನು ಮಾಡ್ಕೊಬೇಕು. ಯಾವ ಉದ್ದೇಶಕ್ಕೋಸ್ಕರ ನೀವು ಈ ಮಹಾಮಂತ್ರವನ್ನು ಹೇಳ್ಕೊತೀರಿ ಅಂತ ಸಂಕಲ್ಪವನ್ನು ಮಾಡ್ಕೊಬೇಕಾಗತ್ತೆ. ಮದುವೆ ಆಗಿರುತ್ತೆ, ಮಕ್ಕಳು ಹಾಕ್ತಾ ಇರಲ್ಲ, ಅದಕ್ಕೂ ಕೂಡ ಸಂಕಲ್ಪವನ್ನು ಮಾಡ್ಕೊಬೋದು. ಇನ್ನು ಮನೆ ತೊಗೊತೀನಿ ಅನ್ನೋರು ನೀವು ಸಂಕಲ್ಪವನ್ನು ಮಾಡ್ಕೊಬೋದು, ಅಥವಾ ನೀವು ಒಳ್ಳೆ ಎಜುಕೇಷನ್ಗೋಸ್ಕರನೂ ಮಾಡ್ಕೊಬೋದು. ಹಾಗೆಯೇ ಕೋರ್ಟ್ ಕೇಸಿದೆ, ಕೋರ್ಟ್ ಕೇಸು ನನ್ನ ಕಡೆ ಆಗಬೇಕು ಅಂತ ನೀವು ಶ್ರೀನಿವಾಸನ ಹತ್ರ ಸಂಕಲ್ಪವನ್ನು ಮಾಡ್ಕೊಬೋದು. ಇನ್ನು ಯಾವುದೇ ಒಂದು ಒಳ್ಳೆಯ ಕೆಲಸ ಬೇಕು, ನನಗೆ ಒಳ್ಳೆಯ ಜಾಬ್ ಬೇಕು, ಪ್ರಮೋಷನ್ ಬೇಕು ಅನ್ನೋರು ಕೂಡ ನೀವು ಸಂಕಲ್ಪವನ್ನು ಮಾಡ್ಕೊಬೋದು. ಅಥವಾ ಯಾರಿಗೋ ಹಣ ಕೊಟ್ಟಿದ್ದೀನಿ, ಹಣ ನನಗೆ ಇಷ್ಟು ದಿನದೊಳಗಡೆ ವಾಪಸ್ ಬರಬೇಕು ಅಂತ ನೀವು ಸಂಕಲ್ಪವನ್ನು ಮಾಡಿಕೊಂಡು, ನಾನು ಇಷ್ಟು ದಿನ ನಾನು ಮಂತ್ರವನ್ನು ಪಠಣೆ ಮಾಡ್ತೀನಿ, ಇಷ್ಟು ಸಾರಿ ಮಂತ್ರ ಪಠಣೆ ಮಾಡ್ತೀನಿ, ಅದು ನಿಮ್ಮ ಇಷ್ಟ ಸ್ನೇಹಿತರೆ. ಎಷ್ಟು ಸಾರಿ ಇದಕ್ಕೆ ಯಾವುದೇ ಥರದ ಇಷ್ಟೇ ದಿನ ನೀವು ಸಂಕಲ್ಪವನ್ನು ಮಾಡ್ಕೊಬೇಕು ಅಥವಾ ಇಷ್ಟೇ ಸಾರಿ ಮಂತ್ರವನ್ನು ಪಠಣೆ ಮಾಡಬೇಕು ಅಂತ ಏನೂ ಇಲ್ಲ. ಇಲ್ಲಿ ನಿಮ್ಮ ಉದ್ದೇಶ ಯಾವಾಗ ನೆರವೇರುತ್ತೆ, ನೀವು ಎಷ್ಟು ಸಾರಿ ನೀವು ಮೊದಲೇ ನೀವು ಸಂಕಲ್ಪವನ್ನು ಮಾಡ್ಕೊಳ್ಳೋದಕ್ಕೂ ಮೊದಲು ನೀವು ಯೋಚನೆ ಮಾಡಬೇಕು. ಇಷ್ಟು ಸಾರಿ ನಾನು ಮಂತ್ರವನ್ನು ಹೇಳೋಕ್ಕಾಗತ್ತಾ ಅಥವಾ ಇಷ್ಟು ದಿನಗಳ ಕಾಲ ನಾನು ಮಾಡೋಕ್ಕಾಗತ್ತಾ ಅಂತ ನೀವು ಯೋಚನೆ ಮಾಡಿ ಸಂಕಲ್ಪವನ್ನು ಮಾಡ್ಕೊಬೇಕು. ಯಾಕೆಂದರೆ ಒಂದು ಸಾರಿ ನೀವು ಸಂಕಲ್ಪವನ್ನು ಮಾಡಿದ್ರೆ ಖಂಡಿತ ನಿಮ್ಮ ಆಸೆ ನೆರವೇರುತ್ತೆ. ಅದಕ್ಕೋಸ್ಕರ ನೀವು ಮೊದಲೇ ಯೋಚನೆ ಮಾಡಿ, ನಾನು ಇಷ್ಟು ದಿನಗಳ ಕಾಲ ಮಂತ್ರವನ್ನು ಹೇಳ್ತೀನಿ, ಇಷ್ಟು ಸಾರಿ ಹೇಳ್ತೀನಿ ಅಂತ ನೀವು ಸಂಕಲ್ಪವನ್ನು ಮಾಡಿ ನಂತರ ನೀವು ಮಂತ್ರ ಹೇಳೋದಕ್ಕೆ ಶುರು ಮಾಡಬೇಕಾಗತ್ತೆ. ಪೂಜೆ ಆದ ನಂತರ ಅಂದರೆ ಪೂಜೆ ಎಲ್ಲ ಮಾಡಿ ನೀವು ಕೊನೆಯಲ್ಲಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಪೂಜೆ ಎಲ್ಲ ಆದಮೇಲೆ ನೀವು ಮಂತ್ರವನ್ನು ಹೇಳಿದ ಮೇಲೆ ಕೊನೆಯಲ್ಲಿ ನೀವು ದೇವರಿಗೆ ಒಂದು ನಮಸ್ಕಾರವನ್ನು ಹಾಕಬೇಕಾಗತ್ತೆ. ಈ ಮಂತ್ರವನ್ನು ಪಠಿಸುವ ದಿನ ನೀವು ಆದಷ್ಟು ನೀವು ಚಾಪೆಯ ಮೇಲೆ, ನೆಲದ ಮೇಲೆ ಮಲಗಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಹಾಸಿಗೆ ಮೇಲೆ ಅಥವಾ ಮಂಚದ ಮೇಲೆ ಮಲಗಬಾರ್ದು. ಚಾಪೆ ಹಾಕ್ಕೊಂಡು ಕೆಳಗಡೆನೆ ಮಲಗಬೇಕಾಗತ್ತೆ. ಇನ್ನು ಈ ಮಂತ್ರವನ್ನು ನೀವು ಪಠಿಸ್ಬೇಕಂದ್ರೆ ನಿಮಗಿಷ್ಟವಾದ ಹವ್ಯಾಸ ಆಗ್ಬೋದು, ಆಸೆ ಆಗ್ಬೋದು, ವಸ್ತುಗಳಲ್ಲಿ ಯಾವುದಾದ್ರೂ ಒಂದನ್ನು ತ್ಯಜಿಸಬೇಕಾಗತ್ತೆ. ಅಂದರೆ ನಿಮಗೆ ಒಬ್ರಿಗೆ ಕೆಲವ್ರಿಗೆ ತುಂಬ ಒಂದು ಸ್ವೀಟ್ ಇಷ್ಟ ಇರುತ್ತೆ, ಆ ಸ್ವೀಟ್ ತುಂಬ ಇಷ್ಟ ಇರುತ್ತೆ. ಅಂತಹ ಸ್ವೀಟನ್ನು ನಿಮಗೆ ತುಂಬ ಇಷ್ಟವಾದಂಥದ್ದನ್ನು ನೀವು ತ್ಯಜಿಸಬೇಕಾಗತ್ತೆ. ಅಂದರೆ ನನಗೆ ಒಬ್ಬರಿಗೆ ಆ ಒಂದು ನಿರ್ದಿಷ್ಟ ತರಕಾರಿ ಇಷ್ಟ ಆಗಿರುತ್ತೆ, ಆ ತರಕಾರಿನ ತಿನ್ನಬಾರ್ದು. ಈ ನಿರ್ದಿಷ್ಟವಾದ ಸ್ವೀಟ್ ಇಷ್ಟ ಇರುತ್ತೆ, ಆ ಸ್ವೀಟನ್ನು ತಿನ್ನಬಾರ್ದು. ಅಥವಾ ಕೆಲವರು ಇರ್ತಾರೆ, ನನಗೆ ಹಾಗಲಕಾಯಿ ತಿನ್ನೋಕ್ಕಾಗಲ್ಲ, ನಾನು ಹಾಗಲಕಾಯಿ ತ್ಯಜಿಸ್ತೀನಿ, ಹಾಗಲಕಾಯಿ ತಿನ್ನಲ್ಲ, ಈ ರೀತಿಯಾಗಿ ಬಿಡಬಾರ್ದು ಸ್ನೇಹಿತರೆ. ನಿಮಗೆ ತುಂಬ ಇಷ್ಟವಾಗಿರುವಂಥ ತರಕಾರಿ ಆಗ್ಬೋದು, ಸಿಹಿ ತಿಂಡಿ ಆಗ್ಬೋದು, ಅಥವಾ ಏನೇ ಆಗ್ಬೋದು, ನಿಮಗೆ ತುಂಬ ಇಷ್ಟವಾದದ್ದನ್ನು ತ್ಯಜಿಸಬೇಕಾಗತ್ತೆ. ಇನ್ನು ಈ ಮಂತ್ರವನ್ನು ಪಠಿಸುವ ಅವಧಿಯಲ್ಲಿ ಕೇವಲ ಸಾತ್ವಿಕ ಆಹಾರವನ್ನು ಮಾತ್ರ ನೀವು ಸೇವಿಸಬೇಕಾಗತ್ತೆ. ಮಂತ್ರವನ್ನು ಇಷ್ಟೇ ಬಾರಿ ಪಠಿಸಬೇಕೆನ್ನುವ ನಿಯಮ ಏನೂ ಇಲ್ಲ. ಆದರೆ ನಿಮ್ಮ ಬೇಡಿಕೆಗಳು ಈಡೇರುವವರೆಗೂ ನೀವು ಈ ಮಂತ್ರವನ್ನು ಪಠಿಸುವುದು ಉತ್ತಮ ಅಂತಲೇ ಹೇಳ್ಬೋದು. ಇಷ್ಟು ಬಾರಿ ಪಠಿಸುತ್ತೇನೆ ಎಂದು ಹೇಳ್ಕೊಂಡ್ರೆ ನೀವು ಹೇಳ್ಕೊಂಡ ನಂತರ ಆ ಮಂತ್ರವನ್ನು ಅಷ್ಟು ಬಾರಿ ಪಠಿಸಲೇಬೇಕಾಗತ್ತೆ. ಈ ಮಂತ್ರವನ್ನು ನಿಮಗೆ ಪಠಿಸಲು ಸಾಧ್ಯವಾಗದೇ ಇದ್ದರೆ ನೀವು ಬರೀಲೂಬೋದು. ಯಾಕೆಂದರೆ ಒಂದು ಜನ ಸಂಕಲ್ಪವನ್ನು ಮಾಡ್ಕೊಂಡ್ಬಿಡ್ತಾರೆ, ನಾನು 108 ಸಾರಿ ಹೇಳ್ತೀನಿ ಅಂತ. 108 ಸಾರಿ ಹೇಳೋಕ್ಕಾಗಲ್ಲ ಅನ್ನೋರು ಆಗ ಒಂದು ಪುಸ್ತಕದಲ್ಲೂ ಕೂಡ ಬರೀಬೋದು. ಆ ಪುಸ್ತಕದ ಒಂದು ಬುಕ್ಕನ್ನು ತಗೊಂಡು ಅದಕ್ಕೆ 4 ಮೂಲೆಯಲ್ಲಿ ನೀವು ಅರಿಶಿಣವನ್ನು ಹಚ್ಚಿ ಮೊದಲನೇ ಹಾಳೆಯ ಮಧ್ಯಭಾಗದಲ್ಲಿ ನೀವು ಅರಿಶಿಣದಿಂದ ಶ್ರೀಂ ಎಂಬುದು ಬರೆದು ದೇವರ ಮುಂದೆ ಇಟ್ಟು ಪೂಜಿಸಿ ಪ್ರತಿನಿತ್ಯ ಅಥವಾ ಶನಿವಾರದ ದಿನ ಅಥವಾ ಏಕಾದಶಿ ದಿನದಂದು ಪೂಜೆ ಮುಗಿದ ನಂತರ ನೀವು ಕೆಂಪು ಇಂಕಿಂದ ಅಂದರೆ ರೆಡ್ ಪೆನ್ನಿಂದ ಬರಿಬೇಕಾಗತ್ತೆ. ಈ ರೀತಿಯಾಗಿ ಬರೆಯೋದ್ರಿಂದ ನಿಮ್ಮ ಬೇಡಿಕೆಗಳು ಈಡೇರುತ್ತೆ.
ನೀವು ಯಾವುದೇ ಕಾರಣಕ್ಕೂ ನೀವು ಮಂತ್ರವನ್ನು ಪಠಿಸ್ಬೋದು ಸ್ನೇಹಿತರೆ, ಪಠಿಸೋಕ್ಕಾಗಲ್ಲ ಅನ್ನೋರು ಮಾತ್ರ ಬರೀಬೋದು, ಅಥವಾ ಎರಡೂ ಮಾಡ್ತೀನಿ ಅಂದರೂ ಕೂಡ ಮಾಡಬಹುದು. ನೀವು ಬರೆಯೋದಕ್ಕೂ ಮೊದಲು ನೀವು ಒಂದು ಪುಸ್ತಕವನ್ನು ತಗೊಂಡು ಅದಕ್ಕೂ 4 ಕಾರ್ನರಲ್ಲಿ ಅರಿಶಿನವನ್ನು ಹಚ್ಚಬೇಕಾಗತ್ತೆ. ಇನ್ನು ಮೊದಲನೇ ಪೇಜಲ್ಲಿ ನೀವು ಅದರಲ್ಲಿ ಅರಿಶಿನದಿಂದ ಶ್ರೀ ಅನ್ನೋ ಒಂದು ಬೀಜಾಕ್ಷರ, ಶ್ರೀ ಎಂದು ಬೀಜಾಕ್ಷರವನ್ನು ಬರೆದು ನಂತರ ನೀವು ಪ್ರಾರಂಭವನ್ನು ಮಾಡಬೇಕಾಗತ್ತೆ. ರೆಡ್ ಪೆನ್ನಲ್ಲೇ ಬರಿಬೇಕು, ಯಾವುದೇ ಕಾರಣಕ್ಕೂ ಬೇರೆ ಇಂಕಲ್ಲಿ ಬರೆಯೋಂಗಿಲ್ಲ. ನಿಮ್ಮ ಆಸೆ, ನಿಮ್ಮ ಬೇಡಿಕೆ ಏನು ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರ, ಆ ಸಂಕಲ್ಪ ಈಡೇರಿದ ಮೇಲೆ ನೀವು ಆ ಪುಸ್ತಕವನ್ನು ವಿಷ್ಣುಗೆ ಸಂಬಂಧಿಸಿದ ಹೋಮ ಹವನವನ್ನು ನಡೀತಾ ಇರ್ತದಲ್ಲ, ಆ ಸ್ಥಳದಲ್ಲಿ ಹೋಗಿ ಹೋಮ ಕುಂಡಕ್ಕೂ ಕೂಡ ನೀವು ಈ ಬುಕ್ಕನ್ನು ಹಾಕ್ಬೋದು. ಅಕಸ್ಮಾತು ನನಗೆ ಹೋಮ ಎಲ್ಲೂ ನಡೀತಾ ಇರಲಿಲ್ಲ, ನನಗೆ ಗೊತ್ತಿಲ್ಲ ಅನ್ನೋರು ನೀವು ತಿರುಪತಿಗೆ ಹೋದಲ್ಲಿ ತಿರುಪತಿ ತಿಮ್ಮಪ್ಪನ ಹುಂಡಿಯಲ್ಲೂ ಕೂಡ ಸಮರ್ಪಣೆಯನ್ನು ಮಾಡಬಹುದು. ಅಥವಾ ವಿಷ್ಣುಗೆ ಸಂಬಂಧಿಸಿದ ಹೋಮ ಹವನ ನಡೀತಾ ಇದೆ ಅನ್ನೋರು ಆ ಸ್ಥಳಕ್ಕೆ ಹೋಗಿ ನೀವು ಹೋಮ ಕುಂಡಕ್ಕೆ ಹಾಕಿದ ಮೇಲೆ ಅಲ್ಲಿ ಒಂದು ಬೂದಿ ಬರುತ್ತಲ್ಲ, ಆ ಬೂದಿಯನ್ನು ತೊಗೊಂಬಂದು ಪ್ರತಿನಿತ್ಯ ನೀವು ಹಣೆಗೆ ಕೂಡ ಇಟ್ಕೊಬೋದು. ಈ ರೀತಿಯಾಗಿ ಕೂಡ ಮಾಡ್ಬೋದು. ಅಥವಾ ತಿರುಪತಿಗೆ ಹೋದಲ್ಲಿ ತಿರುಪತಿ ಉಂಡಿಯಲ್ಲೂ ಕೂಡ ನೀವು ಸಮರ್ಪಣೆಯನ್ನು ಮಾಡಬಹುದು. ಯಾವುದೇ ಕಾರಣಕ್ಕೂ ನಾನ್ ವೆಜ್ ತಿಂದು ಈ ಮಂತ್ರವನ್ನು ಪಠಣೆ ಮಾಡಬಾರ್ದು. ಇನ್ನು ಈ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಈ ಮಂತ್ರವನ್ನು ನೀವು ಸಂಕಲ್ಪವನ್ನು ಮಾಡಿಕೊಂಡು ಎಷ್ಟು ದಿನ ಹೇಳ್ತೀನಿ ಅಂತ ಸಂಕಲ್ಪವನ್ನು ಮಾಡ್ಕೊತೀರಾ ಅಷ್ಟು ದಿನಗಳ ಕಾಲ ಹೇಳ್ಬೇಕಾಗತ್ತೆ. ಇನ್ನು ಹೇಳೋಕ್ಕಾಗಲ್ಲ ಅನ್ನೋರು ಒಂದು ಬುಕ್ಕಲ್ಲಿ ಬರೆದು ನೀವು ಪ್ರತಿದಿನವೂ ದೇವ್ರ ಮನೇಲೆ ಇಟ್ಟು ಅದಕ್ಕೆ ಪೂಜೆಯನ್ನು ಮಾಡ್ಬೋದು, ಅಥವಾ ದಿಂಬಿನ ಕೆಳಗಡೆ ಕೂಡ ಇಟ್ಕೊಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಆಸೆಗಳು, ನಿಮ್ಮ ಕೋರಿಕೆಗಳು ಆದಷ್ಟು ಬೇಗನೆ ನೆರವೇರುತ್ತೆ. ನೀವು ಎಷ್ಟು ದಿನ ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ಲ ಅಷ್ಟೋ ದಿನಗಳ ಒಳಗೆ ನಿಮಗೆ ಈ ಸಂಕಲ್ಪ ಅನ್ನೋದು, ನಿಮ್ಮ ಆಸೆ ಕೋರಿಕೆ ಅನ್ನೋದು ನೆರವೇರುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಶ್ರೀನಿವಾಸ ಮಹಾಲಕ್ಷ್ಮಿಯ ಈ ಮಹಾಮಂತ್ರವನ್ನು, ಶ್ರೀನಿವಾಸ ಐಶ್ವರ್ಯ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ಶ್ರೀನಿವಾಸ ಲಕ್ಷ್ಮಿ ಮಹಾಲಕ್ಷ್ಮಿಯ ಜೊತೆ ಬಂದು ನಿಮ್ಮ ಮನೆಯಲ್ಲಿ ನೆಲೆಸಿ ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ ಬಗೆಹರಿಸ್ತಾನೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ತುಂಬ ಕಷ್ಟದಲ್ಲಿರೋರು ಅವರ ಸಂಕಲ್ಪ ಮಾಡಿಕೊಂಡು ಅವರ ಆಸೆಗಳನ್ನು ನೆರವೇರಿಸ್ಕೊಂಡ್ಲಿ ಅಂತ ಹೇಳ್ತಾ thank you.